ಇದೆಲ್ಲ ಕೊಚ್ಚೆ ನೀರು ಅಂತ ಹೇಳಿದ ಜನರ ತಲೆ ಕೆಡಿಸಿದ್ದಾರೆ. ಅವ್ರಿಗೆ ಇನ್ನೂ ಒಂದು ಹೆಚ್ಚಿಗೆ ಇನ್ನೂ ಒಂದು ಶತಕೋಟಿ ನಮಸ್ಕಾರಗಳು. ಏಯ್ ಅವಿವೇಕಿಗಳ, ಎಷ್ಟೊತ್ತಲ್ಲಿ ನೀವು ಕ್ಯಾನ್ವಾಸ್ ಮಾಡಿದ್ರೆ Ramesh Kumar ವಿರುದ್ಧ? ಈ ತರ ಬಹಿರಂಗ ಸಭೆ ಮಾಡಿ ಹಗಲೊತ್ತು ಮಾಡಿದ್ರ? ನೀವು ಮಾಡಿದ ರಾತ್ರಿ ಹೊತ್ತು. ಅದನ್ನೇ ಹೇಳಿದ ಒಳಗಿನಲ್ಲಿ ಇವತ್ತು ಇಲ್ಲಿ ಅದನ್ನೇ ಹೇಳ್ತೇನೆ. ಯಾಕೆ ರಾತ್ರಿ ಹೊತ್ತು ಮಾಡ್ತೀನಿ ಕ್ಯಾನ್ವಾಸ್? ಸತ್ಯ ಹೇಳಕ್ ಬರಲ್ಲ, ಸುಳ್ಳೇ ಹೇಳ್ಬೇಕು. ಆದ್ರಿಂದ ಖರ್ಚು ಬರಬೇಕು, ಕಿವಿಗಳಲ್ಲಿ ಹೇಳ್ಬೇಕು, ಬಾಗಿಲು ಹಾಕೊಂಡು ಮಾತಾಡ್ಬೇಕು. ನನ್ನ ರಾಜಕಾರಣ ಮೈಕ್ ಹಿಡ್ಕೊಂಡು ಸಾವಿರಾರು ಜನರಿಗೆ ಎದೆ ಒಡೆದು ಹೋಗಿ ಮಾತಾಡೋದು ನನ್ನ ರಾಜಕಾರಣ. ನನ್ನ ರಾಜಕಾರಣ ಆ ರಾಜಕಾರಣ ಅಲ್ಲ. ನನ್ನ ತಾಯಿ ನನಗೆ ಹಾಗೆ ಜನ್ಮ ಕೊಟ್ಟಿಲ್ಲ. ಮತ್ತೆ ಹೇಳ್ತಾ ಇದ್ದೀನಿ, ಮೊನ್ನೆ ಮಾತಾಡಿದೆ, ಬೆಳಗ್ಗೆ ಮಾತಾಡ್ತೀನಿ. ಈ ನೀರು ಎಲ್ಲಿಗೆ ಹೋಗುತ್ತೋ ನೋಡ್ತೀನಿ, ಈ ನೀರನ್ನ ಹೇಗೆ ನಿಲ್ಲಿಸ್ತಾರೋ ನೋಡ್ತೀನಿ, ಇವ್ರ ಯೋಗ್ಯತೆಗಳೆಲ್ಲ ನೋಡ್ತೀನಿ. ನನ್ನ ದಿವಸ ಬಂದಾಗ ನಾನು ಬೀದಿಗೆ ಬರ್ತೀನಿ, ನೀರು ಹರಿಸಿ ತಿರ್ತೇನೆ. Ramesh Kumar ನಾನು, ನೆನಪಿರ್ಲಿ, Ramesh Kumar ನಾನು ನೀರು ಹೊಡಿದೆ ಪ್ರಾಣ ಬಿಡೋದೇ ಇಲ್ಲ. ಎತ್ತಿನ ಹೊಳೆ ಈ ಭಾಗದವರು ಬಂದಿದ್ದೀರಿ, ನೋಡಿದ್ದೀರಿ. ಏನ್ ಎತ್ತಿನ ಹೊಳೆ ಅಂದ್ರೆ ಸಕಲೇಶ್ಪುರ ಅಂತ ನಮ್ಮ srinavaspur kolar ತಾಲೂಕಿದ್ದಂಗೆ ಸಕಲೇಶ್ಪುರ ಒಂದು ತಾಲೂಕು. ಅಲ್ಲಿ 3.5-4 ತಿಂಗಳ ಕಾಲ ಒಂದು ದಿವಸಕ್ಕೆ 30ರಿಂದ 40 ಹದ ಮಳೆ ಬೀಳುತ್ತೆ. ಒಂದು ದಿವಸಕ್ಕೆ ಸತತವಾಗಿ 3.5-4 ತಿಂಗಳು ಆ ಮಳೆ ಬಿದ್ದು ಭೂಮಿ ಕೊರೆದು ಎಷ್ಟು ಆಳಕ್ಕೆ ಹೋಗಿದೆ ಅಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ 900 ಅಡಿ 1000 ಅಡಿ ಆಳಕ್ಕೆ ಹೋಗ್ಬಿಟ್ಟಿದೆ. ಅಳ್ತಾ ಇದ್ರು ಆ ರೈತರು. ಪರಮಶಿವಯ್ಯನವರು ಅಂತ ಒಬ್ರು ಇಂಜಿನಿಯರ್ ಅವ್ರು ಕೊಟ್ಟ ಸಲಹೆ ಇದು. ಆ ಪುಣ್ಯಾತ್ಮನನ್ನು ನಾವು ನೆನ್ಕೋಬೇಕು. ಅಲ್ಲಿ ದೊಡ್ಡ ದೊಡ್ಡ ಗೋಡೆಗಳ ತರ ಹಾಕಿದ್ವು, ಅದಕ್ಕೆ ವಿಯರ್ಸ್ ಅಂತಾರೆ ಇಂಗ್ಲಿಷ್ ಅಲ್ಲಿ. ಆಕಾಶದಿಂದ ಬೀಳ್ತಕ್ಕಂಥ ಮಳೆ ಆ ಗೋಡೆ ಮೇಲೆ ಬಿದ್ರೆ ಅರ್ಧ ಹರಿದು ಆ ಕಡೆಗೆ ಕುಕ್ಕೆ ಸುಬ್ರಹ್ಮಣ್ಯ ಕುಮಾರಧಾರಕ್ಕೆ ಹೋಗಿ ಅರಬ್ಬಿ ಸಮುದ್ರಕ್ಕೆ ಹೋಗುತ್ತೆ. ಇನ್ನು ಉಳಿದ ಅರ್ಧ ನೀರನ್ನು ನಾವು ಶೇಖರಿಸಿ ಇಟ್ಕೊಳ್ತೇವೆ. ಆ ಶೇಖರಿಸೋದಕ್ಕೆ 8 ವಿಯರ್ಗಳನ್ನು ಹಾಕಬೇಕಾಗಿತ್ತು. ಆ 8 ವಿಯರ್ಗಳ ಅಣೆಕಟ್ಟುಗಳ ಕೆಲಸ ಪೂರ್ತಿಯಾಗಿದೆ. ಸಾರ್ವಜನಿಕ ಸಭೆಯಲ್ಲಿ ಮಾತಾಡ್ತಾ ಇದ್ದೇನೆ, ಚುನಾವಣೆ ಭಾಷಣ ಅಲ್ಲ. ಯಾರು ಬೇಕಾಗಿದ್ರು ನಾಳೆನೆ ಹೋಗಿ ನೋಡ್ಕೊಂಡು ಬನ್ನಿ. ನೀರು ಶೇಖರಣೆ ಮಾಡಿದ ಮೇಲೆ ಮೋಟರು ಪಂಪ್ ಬೇಕು ನೀರೆತ್ತೋದಕ್ಕೆ.
150 HP ಮೋಟಾರ್ಗಳು, 150 HP ಮೋಟಾರ್ಗಳು, 600 ಮೋಟರ್ ಒಟ್ಟಿಗೆ ಎತ್ತಬೇಕು ನೀರನ್ನ. ಪಂಪ್ ಹೌಸ್ ಕೆಲಸ ಪೂರ್ತಿ ಆಗಿದೆ, ಮೋಟರ್ಗಳು ಬಂದಿದೆ, ಪಂಪ್ ರೆಡಿ ಆಗಿದೆ, ಅಲ್ಲಿದೆ. ಪಂಪ್ ಮೋಟರ್ ಕೆಲಸ ಮಾಡಬೇಕಾದ್ರೆ ವಿದ್ಯುತ್ ಶಕ್ತಿ ಬೇಕು. ಇಡೀ kolar ಜಿಲ್ಲೆಗೆ ಎಷ್ಟು ವಿದ್ಯುತ್ ಶಕ್ತಿ ಒಂದು ದಿವಸಕ್ಕೆ ಬೇಕು ಅಷ್ಟು ವಿದ್ಯುತ್ ಶಕ್ತಿ ಅಲ್ಲಿ ನೀರು ಎತ್ತೋದಕ್ಕೆ ಬೇಕು. ಆ ಪವರ್ ಹೌಸ್ ಕೆಲಸನೂ ಕಂಪ್ಲೀಟ್ ಆಗಿದೆ. ಪೈಪ್ ಲೈನ್ ಏನ್ ಹಾಕ್ಬೇಕು ಅದನ್ನು ಕೂಡ ಮುಕ್ಕಾಲು ಭಾಗ ಮುಗಿಸಿದ್ದೇವೆ. ಸರ್ಕಾರದ ಅವಧಿ ಮುಗೀತು. ಸುಮಾರು 3,500 ಎಕರೆ ಜಮೀನಿನಲ್ಲಿ ಕೆರೆ ತರ ಕಟ್ಟಿ ಅಲ್ಲಿ ಶೇಖರಿಸಿದ ನೀರನ್ನ ಅಲ್ಲಿ ತಗೊಂಡು ಬಂದು ಚಿಕ್ಕಬಳ್ಳಾಪುರ, kolar ಜಿಲ್ಲೆಗಳಿಗೆ ಬಿಡಬೇಕು ಅನ್ನೋದು ಯೋಜನೆ. ಪೂರ್ತಿ ಆಯ್ತು, ಪಂಪ್ಗಳು ಜೋಡಿಸಿದ್ದಾಯ್ತು, ಪವರ್ ಸಪ್ಲೈ ಬಂತು, ಪೈಪ್ ಲೈನ್ ಬಂದ್ಬಿಡ್ತು. ನೀರು ಶೇಖರಿಸಬೇಕು, ಆಕ್ವೆಡಕ್ಟ್ ಅಂತಾರೆ ಅದಕ್ಕೆ ಇಂಗ್ಲಿಷ್ ಅಲ್ಲಿ. ಆ ಕೆರೆಗೆ ಭೂಮಿ ಬೇಕು 3,500. ದೊಡ್ಡಬಳ್ಳಾಪುರ ತಾಲೂಕು ಮತ್ತು ಕೊರಟಗೆರೆ ತಾಲೂಕು ಎರಡರ ಮಧ್ಯೆ ಬಂತ ಭೂಮಿ. ಅವನು ಯಾರು ಮಾಡಿದ್ನೋ ಹುಚ್ಚ ಅಧಿಕಾರಿ. ದೊಡ್ಡಬಳ್ಳಾಪುರ ತಾಲೂಕು ಕೈಗಾರಿಕೆಯಿಂದ ಅಭಿವೃದ್ಧಿ ಆಗಿದೆ. ಒಂದ್ ಎಕರೆಗೆ 28 ಲಕ್ಷ ಕೊಡಬೇಕು, ಕೊರಟಗೆರೆ ಅವರಿಗೆ 12 ಲಕ್ಷ ಅಂತ ಮಾಡ. ಕೊರಟಗೆರೆ ಅವರು ಗಲಾಟೆಗೆ ಬಂದ್ರು. ಕುಮಾರಸ್ವಾಮಿ ಅವರು ಚೀಫ್ ಮಿನಿಸ್ಟರ್ ಆಗಿದ್ರು. ಸತ್ಯ ಹರಿಶ್ಚಂದ್ರ ನಮ್ಮಪ್ಪ ಅಂತ ಅದನ್ನ ಕೈಗೆ ಎತ್ಕೊಳ್ಳಿಲ್ಲ, ಹಾಗೆ ಬಿಟ್ಟ. ಅವರಾದ್ಮೇಲೆ ಬೊಮ್ಮಾಯಿ ಸಾಹೇಬ್ರು, ಯಡಿಯೂರಪ್ಪನವರು, ಬೊಮ್ಮಾಯಿ ಅವರು, ಇವರೆಲ್ಲ ರೈತರಂತೆ, ರೈತರ ಮಕ್ಕಳಂತೆ, ರೈತರಿಗೆ ಪ್ರಾಣ ಕೊಡೋರಂತೆ. ಆ ಭೂಮಿದೊಂದು ಸೆಟಲ್ ಮಾಡಿ ಬಿಟ್ಟು ಬಿಟ್ಟಿದ್ರೆ ಪೈಪ್ ಲೈನ್ kolar ಕ್ಕೆ ಚಿಕ್ಕಬಳ್ಳಾಪುರಕ್ಕೆ ಹಾಕೋದು 3 ತಿಂಗಳ ಕೆಲಸ ಮಾಡಲಿಲ್ಲ. ಆ ಪರಮಾತ್ಮ ನಿನಗೆ ಆಯುಸ್ಸೊಂದು ಕೊಡ್ಬೇಕಷ್ಟೆ. ನಿಮ್ಮ ಮುಂದೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೇನೆ, ಒಂದು ವೇಳೆ ಅವರ ಕರುಣೆ ನನಗಿದ್ದರೆ ಯಾರು ಓಟ್ ಕೊಟ್ರು, ಯಾರು ಓಟ್ ಕೊಡ್ಲಿಲ್ವೋ, ಯಾವನ ಅಪಪ್ರಚಾರ ಮಾಡಿದ್ನೋ, ಯಾರ್ಯಾರು ಮಣ್ಣು ತಿಂದ್ರೋ, ಈ ಕತ್ತೆಗಳು ಅವಿವೇಕಿಗಳು ಸಂಬಂಧವೇ ನನಗಿಲ್ಲ. ಎತ್ತಿನ ಹೊಳೆ ನೀರನ್ನ kolar ಕ್ಕೆ ಹರಿಸಿ ತೀರ್ತೇನೆ. ನನಗೆ ಬೇಕಾಗಿರೋದು ಅವನ ಕರುಣೆ, ಯಾರ ಕೃಪೆನೂ ಬೇಕಾಗಿಲ್ಲ ನನಗೆ.